ಅರೆ ಅರೆ ತಮ್ಮ, ಓಂ ಶಾಂತಿ. ಎಂದಿನಂತೆ ಭಾನುವಾರ ಅಲ್ವಾ? ಬಾಬಾ ಇವತ್ತು ಫರಿಷ್ಠೆಗಳಾಗಿ ಸಾಕ್ಷಾತ್ಕಾರ ಮಾಡಿ ಅಂತ ಹೇಳ್ತಿದ್ದಾರೆ. ಸರಿ, ಮುರುಳಿಯನ್ನ ರಿವಿಷನ್ ಮಾಡೋಣ ಬಾ ತಮ್ಮ.
ಓಂ ಶಾಂತಿ ಅಣ್ಣ. ಬಾಬಾ ಹೇಳ್ತಾರೆ, ಸಾಕ್ಷಾತ್ ಬ್ರಹ್ಮ ತಂದೆಯ ಸಮಾನ ಕರ್ಮಯೋಗಿ ಫರಿಷ್ಠೆಗಳಾಗಿ, ಆಗ ಸಾಕ್ಷಾತ್ಕಾರ ಪ್ರಾರಂಭವಾಗುವುದು. ಇಂದು ಬ್ರಾಹ್ಮಣ ಸಂಸಾರದ ರಚಯಿತ ಬಾಪ್ದಾದರವರು ತಮ್ಮ ಬ್ರಾಹ್ಮಣ ಸಂಸಾರವನ್ನು ನೋಡಿ ನೋಡಿ ಹರ್ಷಿತರಾಗ್ತಿದ್ದಾರೆ. ಎಷ್ಟು ಚಿಕ್ಕ ಪ್ರೀತಿಯ ಸಂಸಾರವಾಗಿದೆ. ಪ್ರತಿಯೊಬ್ಬ ಬ್ರಾಹ್ಮಣರ ಮಸ್ತಕದಲ್ಲಿ ಭಾಗ್ಯದ ನಕ್ಷತ್ರ ಹೊಳೆಯುತ್ತಿದೆ. ನಂಬರ್ವಾರ್ ಆಗಿದ್ದರೂ ಪ್ರತಿಯೊಬ್ಬರ ನಕ್ಷತ್ರಗಳಲ್ಲಿ ಭಗವಂತನನ್ನು ತಿಳಿದುಕೊಂಡಿರುವುದು ಮತ್ತು ಆಗುವುದರ ಶ್ರೇಷ್ಠ ಭಾಗ್ಯದ ಹೊಳಪಿದೆ. ಯಾವ ತಂದೆಯನ್ನು ಋಷಿ ಮುನಿಗಳು ತಪಸ್ವಿಗಳು ಗೊತ್ತಿಲ್ಲ ಗೊತ್ತಿಲ್ಲ ಎಂದು ಹೇಳಿ ಹೋದರು, ಆ ತಂದೆಯನ್ನು ಬ್ರಾಹ್ಮಣ ಸಂಸಾರದ ಮುಗ್ಧ ಮುಗ್ಧ ಆತ್ಮರು ತಿಳಿದುಕೊಂಡಿದ್ದಾರೆ, ಪಡೆದುಕೊಂಡಿದ್ದಾರೆ. ಈ ಭಾಗ್ಯ ಯಾವ ಆತ್ಮರಿಗೆ ಪ್ರಾಪ್ತಿಯಾಗುತ್ತದೆ ಹೇಳಿ? ಯಾರು ಸಾಧಾರಣ ಆತ್ಮರಿದ್ದಾರೆ, ತಂದೆಯು ಸಹ ಸಾಧಾರಣ ತನುವಿನಲ್ಲಿ ಬರುತ್ತಾರೆ ಅಂದಾಗ ಮಕ್ಕಳು ಸಹ ಸಾಧಾರಣ ಆತ್ಮರೇ ತಿಳಿಯುವರು. ಇಂದಿನ ಈ ಸಭೆಯಲ್ಲಿ ನೋಡಿ ಯಾರು ಕುಳಿತಿದ್ದಾರೆ? ಯಾರು ಕೋಟ್ಯಾಧಿಪತಿ ಲಕ್ಷಾಧಿಪತಿ ಕುಳಿತಿದ್ದಾರೆಯೇ? ಸಾಧಾರಣ ಆತ್ಮರದ್ದೇ ಗಾಯನವಿದೆ. ತಂದೆ ಬಡವರ ಬಂಧು ಎಂದು ಗಾಯನವಿದೆ. ಕೋಟ್ಯಾಧಿಪತಿ ಲಕ್ಷಾಧಿಪತಿಯ ಬಂಧು ಎಂದು ಗಾಯನವಿಲ್ಲ. ಬುದ್ಧಿವಂತರ ಬುದ್ಧಿಯು ಯಾವುದೇ ಕೋಟ್ಯಾಧಿಪತಿ ಲಕ್ಷಾಧಿಪತಿಯ ಬುದ್ಧಿಯನ್ನು ಬದಲಾಯಿಸುವುದಕ್ಕೆ ಸಾಧ್ಯವೇ? ಏನು ದೊಡ್ಡ ಮಾತಿದೆ. ಆದರೆ ಡ್ರಾಮಾದ ಬಹಳ ಒಳ್ಳೆಯ ಕಲ್ಯಾಣಕಾರಿ ನಿಯಮ ಮಾಡಲ್ಪಟ್ಟಿದೆ ಅಂತ ಬಾಬಾ ನಮಗೆ ತಿಳಿಸ್ಕೊಡ್ತಿದ್ದಾರೆ ಅಣ್ಣ.
ಬಾಪ್ದಾದಾರವರ ಹತ್ತಿರ ಕೆಲವೊಂದು ಮಕ್ಕಳ ಒಂದು ಸಂಕಲ್ಪ ತಲುಪುತ್ತೆ. ಹೊರಗಡೆಯವರು ಬಡಪಾಯಿ ಆಗಿದ್ದಾರೆ, ಆದರೆ ಬ್ರಾಹ್ಮಣ ಆತ್ಮರು ಬಡಪಾಯಿ ಅಲ್ವಂತೆ, ತಮ್ಮ ತಿಳುವಳಿಕೆ ಇರುವವರಾಗಿದ್ದಾರೆ. ಆದರೆ ಕೆಲವೊಮ್ಮೆ ಕೆಲ ಮಕ್ಕಳಲ್ಲಿ ಒಂದು ಬಲಹೀನ ಸಂಕಲ್ಪ ಹುಟ್ಟುತ್ತೆ. ತಿಳಿಸೋದಾ? ಎಲ್ಲರೂ ಕೈ ಎತ್ತುತ್ತಿದ್ದರೆ ಬಹಳ ಒಳ್ಳೆಯದು. ಕೆಲವೊಮ್ಮೆ ಯೋಚಿಸ್ತಾರೆ, ವಿನಾಶ ಆಗತ್ತೋ ಅಥವಾ ಆಗಲ್ವಾ? ಬಾಪ್ ದಾದಾ ಯೋಚಿಸ್ತಾರೆ. ನಗುವ ಮಾತೇನು ಅಂದ್ರೆ, ವಿನಾಶದ ಬಗ್ಗೆ ಯೋಚಿಸುವುದು ಇದರ ಅರ್ಥ ತಂದೆಗೆ ಬೀಳ್ಕೊಡುಗೆಯನ್ನ ಕೊಡುವುದು. ಏಕೆಂದರೆ ವಿನಾಶವಾದರೆ ತಂದೆಯಂತೂ ಪರಮಧಾಮದಲ್ಲಿ ಹೋಗು ಬಿಡ್ತಾರಲ್ವಾ? ಸಂಗಮದಿಂದ ಸುಸ್ತಾಗಿ ಬಿಟ್ಟಿದ್ದೀರೇನೋ, ವಜ್ರ ಸಮಾನವೆಂದು ಹೇಳ್ತೀರಾ ಮತ್ತು ಸ್ವರ್ಣಿಮವನ್ನ ಹೆಚ್ಚು ನೆನಪನ್ ಮಾಡ್ತೀರಾ. ಆಗುವುದಿದೆ, ಆದರೆ ಏಕೆ ಕಾಯಬೇಕು? ಕೆಲವು ಮಕ್ಕಳು ಯೋಚಿಸ್ತಾರೆ, ಸಫಲ ಮಾಡಬೇಕು, ಆದರೆ ನಾಳೆ ನಾಡಿದ್ದು ವಿನಾಶವಾದ್ರೆ ನಮ್ಮದಂತೂ ಕೆಲಸಕ್ಕೆ ಬರಲೇ ಇಲ್ಲ, ನಮ್ಮದಂತೂ ಸೇವೆಯಲ್ಲಿ ತೊಡಗಲೇ ಇಲ್ಲ. ಹಾಗಾದ್ರೆ ನೋಡಿ, ಯೋಚಿಸಿ ಮಾಡಿ, ಲೆಕ್ಕದಿಂದ ಮಾಡಿ.
ಸ್ವಲ್ಪ ಸ್ವಲ್ಪ ಮಾಡಿ ಈ ಸಂಕಲ್ಪ ತಂದೆಯ ಹತ್ತಿರ ತಲುಪುತ್ತೆ. ಆದರೆ ತಿಳ್ಕೊಳ್ಳಿ, ಇಂದು ನೀವು ಮಕ್ಕಳು ತಮ್ಮ ತನುವನ್ನು ಸೇವೆಯಲ್ಲಿ ಅರ್ಪಣೆ ಮಾಡಿದ್ದೀರಿ. ಮನಸ್ಸನ್ನು ವಿಶ್ವ ಪರಿವರ್ತನೆಯ ವೈಬ್ರೇಷನ್ನಲ್ಲಿ ನಿರಂತರ ತೊಡಗಿಸಿದ್ದೀರಿ. ಧನವೇನಿದೆ ಪ್ರಾಪ್ತಿಯ ಮುಂದೆ ಏನಿಲ್ಲ. ಆದರೆ ಏನಿದೆ ಇಂದು ನೀವು ಜಮಾ ಮಾಡಿದ್ದೀರಿ ಮತ್ತು ನಾಳೆ ವಿನಾಶವಾಗಿ ಬಿಡುತ್ತದೆ ಅಂದಾಗ ನಿಮ್ಮದು ಸಫಲವಾಯಿತೆ ಅಥವಾ ವ್ಯರ್ಥವಾಯಿತೆ? ಯೋಚಿಸಿ. ಸೇವೆಯಲ್ಲಿ ತೊಡಗಲಿಲ್ಲ ಅಂದಾಗ ಸಫಲವಾಯಿತೇನು? ನೀವು ಯಾರ ಪ್ರತಿ ಸಫಲ ಮಾಡಿದ್ದೀರಾ? ಬಾಪ್ ದಾದಾರವರ ಪ್ರತಿ ಸಫಲ ಮಾಡಿದ್ದೀರಲ್ಲವೇ? ಬಾಪ್ ದಾದಾರವರಂತೂ ಅವಿನಾಶಿಯಾಗಿದ್ದಾರೆ, ಅವರು ವಿನಾಶವಾಗುವುದಿಲ್ಲ. ಅವಿನಾಶಿ ಖಾತೆಯಲ್ಲಿ ಅವಿನಾಶಿ ಬಾಪ್ ದಾದಾರವರ ಹತ್ತಿರ ತಮ್ಮದು ಇಂದು ಜಮಾ ಮಾಡಿದ್ದೀರಿ. ಒಂದು ಗಂಟೆ ಮೊದಲು ಜಮಾ ಮಾಡಿದ್ದೀರಿ ಅಂದಾಗ ಅವಿನಾಶಿ ತಂದೆಯ ಹತ್ತಿರ ನಿಮ್ಮ ಖಾತೆ ಒಂದಕ್ಕೆ ಪದಮಗುಣ ಜಮಾವಾಗುತ್ತೆ ಅಂತ ಬಾಬಾ ಹೇಳ್ತಿದ್ದಾರೆ ತಮ್ಮ.
ಅಣ್ಣ, ಎಂದೂ ಈ ಮಾತುಗಳನ್ನ ತಮ್ಮ ಆಧಾರವನ್ನಾಗಿ ಮಾಡ್ಕೊಳ್ಬಾರ್ದು, ಹುಡುಗಾಟಿಕೆಯಲ್ಲಿ ಬರಬೇಡಿ ಅಂತ ಬಾಬಾ ಹೇಳ್ತಾರೆ. ಇದ್ದಕ್ಕಿದ್ದಂತೆ ಆಗುವುದಿದೆ. ಇಂದು ಇಲ್ಲಿ ಕುಳಿತಿದ್ದೀರಿ, ಗಂಟೆಯ ನಂತರವೂ ಸಹ ಆಗಬಹುದು, ಆಗುವುದಿಲ್ಲ. ಒಂದು ಗಂಟೆಯ ನಂತರ ಏನಾಗುತ್ತದೆಯೋ ಏನೋ ಎಂದು ಭಯ ಪಡಬೇಡಿ. ಸಂಭವವಿದೆ. ಇಷ್ಟು ಸದಾ ತಯಾರಾಗಿರಬೇಕಾಗಿದೆ. ಶಿವರಾತ್ರಿಯವರೆಗೂ ಮಾಡಬೇಕು. ಹೀಗೆ ಯೋಚಿಸಬೇಡಿ, ಸಮಯವನ್ನು ಕಾಯಬೇಡಿ. ಸಮಯವು ನಿಮ್ಮ ರಚನೆಯಾಗಿದೆ. ನೀವು ಮಾಸ್ಟರ್ ರಚಯಿತರಾಗಿದ್ದೀರಿ. ರಚಯಿತ ರಚನೆಗೆ ಅಧೀನವಾಗುವುದಿಲ್ಲ. ಸಮಯವು ರಚನೆ ನಿಮ್ಮ ಆದೇಶದಂತೆ ನಡೆಯುವಂಥದ್ದಾಗಿದೆ. ನೀವು ಸಮಯವನ್ನು ಕಾಯಬೇಡಿ. ಆದರೆ ಈಗ ಸಮಯವು ನಿಮಗಾಗಿ ಕಾಯುತ್ತಿದೆ. ಕೆಲವು ಮಕ್ಕಳು ಯೋಚಿಸುತ್ತಾರೆ, 6 ತಿಂಗಳಿಗಾಗಿ ಬಾಪ್ದಾದರವರು ಹೇಳಿದ್ದಾರೆ ಅಂದಾಗ 6 ತಿಂಗಳು ಆಗುತ್ತದೆ ಅಲ್ಲವೇ? ಆದರೆ ಬಾಪ್ದಾದರವರು ಹೇಳ್ತಾರೆ, ಈ ಹದ್ದಿನ ಮಾತುಗಳು ಆಧಾರವನ್ನಾಗಿ ತೆಗೆದುಕೊಳ್ಬೇಡಿ, ಸದಾ ತಯಾರಾಗಿರಿ. ನಿರಾಧಾರ 1 ಸೆಕೆಂಡ್ನಲ್ಲಿ ಜೀವನ್ಮುಕ್ತಿ ಚಾಲೆಂಜ್ ಮಾಡುತ್ತೀರಿ. 1 ಸೆಕೆಂಡ್ನಲ್ಲಿ ಜೀವನ್ಮುಕ್ತಿಯ ಆಸ್ತಿ ತೆಗೆದುಕೊಳ್ಳಿ. ನೀವು 1 ಸೆಕೆಂಡ್ನಲ್ಲಿ ಸ್ವಯಂ ಅನ್ನು ಜೀವನ್ಮುಕ್ತರನ್ನಾಗಿ ಮಾಡಿಕೊಳ್ಳಲು ಸಾಧ್ಯವಿಲ್ಲವೇನು ಅಂತ ಕೇಳ್ತಾರೆ. ಅದಕ್ಕಾಗಿ ಕಾಯಬೇಡಿ, ಸಂಪನ್ನರಾಗುವ ತಯಾರಿ ಮಾಡ್ಕೊಳ್ಳಿ ಅಂತ ಬಾಬಾ ಹೇಳ್ತಾರೆ ಅಣ್ಣ.
ಭಿನ್ನ ಭಿನ್ನ ಸಂಸ್ಕಾರಗಳ ಮಾತುಗಳು ಅಥವಾ ನಡತೆ ಇವು ಸಂಪೂರ್ಣ ಗುರಿಯ ಮಧ್ಯದಲ್ಲಿ ಸೈಡ್ ಸೀನ್ಗಳಂತೆ. ಇದರಲ್ಲಿ ನಿಲ್ಲುವುದು ಅರ್ಥಾತ್ ಯೋಚಿಸುವುದು, ಪ್ರಭಾವದಲ್ಲಿ ಬರುವುದು, ಸಮಯವನ್ನ ಕಳೆಯುವುದು, ರುಚಿಯಿಂದ ಕೇಳುವುದು, ತಿಳಿಸುವುದು, ವಾಯುಮಂಡಲವನ್ನ ಮಾಡುವುದು ಇವು ನಿಲ್ಲುವುದಾಗಿದೆ. ಇದರಿಂದ ಸಂಪೂರ್ಣತೆಯ ಗುರಿಯಿಂದ ದೂರವಾಗ್ತೀವಿ. ಪರಿಶ್ರಮ ಬಹಳ, ಇಚ್ಛೆಗಳು ಬಹಳ, ತಂದೆಯ ಸಮಾನ ಆಗಲೇಬೇಕು. ಶುಭ ಸಂಕಲ್ಪ, ಶುಭ ಇಚ್ಛೆಗಳಿವೆ. ಆದರೆ ಪರಿಶ್ರಮ ಪಡುತ್ತಲೂ ಅಡೆತಡೆಗಳು ಬರುತ್ತವೆ. ಎರಡು ಕಿವಿಗಳಿಗೆ ಎರಡು ಕಣ್ಣುಗಳಿವೆ, ಮುಖವಿದೆ ಅಂದಾಗ ನೋಡಲು ಬರುತ್ತೆ, ಕೇಳಲು ಬರುತ್ತೆ, ಮಾತನಾಡಲು ಬರುತ್ತೆ. ಆದರೆ ತಂದೆಯದು ಬಹಳ ಹಳೆಯ ಸ್ಲೋಗನ್ ಸದಾ ನೆನ್ಪಿಡ್ಬೇಕು. ನೋಡುತ್ತಲೂ ನೋಡಬೇಡಿ, ಕೇಳುತ್ತಲೂ ಕೇಳಬೇಡಿ, ಕೇಳುತ್ತಾ ಯೋಚಿಸಬೇಡಿ, ಕೇಳುತ್ತಾ ಒಳಗಡೆ ಅಳವಡಿಸಿಕೊಳ್ಳಿ, ಹರಡಿಸಬೇಡಿ. ಇದು ಹಳೆಯ ಸ್ಲೋಗನ್ ನೆನಪಿಡುವುದು ಅವಶ್ಯಕವಾಗಿದೆ. ಏಕೆಂದರೆ ದಿನ ಪ್ರತಿದಿನ ಯಾರೆಲ್ಲ ಎಲ್ಲರ ಹಾಗೆ ಹಳೆಯ ಶರೀರದ ಲೆಕ್ಕಾಚಾರವನ್ನು ಸಮಾಪ್ತಿಯಾಗುತ್ತಿದೆ. ಅದೇ ರೀತಿ ಹಳೆಯ ಸಂಸ್ಕಾರವು ಹಳೆಯ ಕಾಯಿಲೆಗಳು ಎಲ್ಲರದ್ದು ತೆಗೆದು ಸಮಾಪ್ತಿಯಾಗಲಿದೆ. ಅದಕ್ಕಾಗಿ ಭಯಭೀತರಾಗಬಾರ್ದು. ಈಗಂತೂ ಗೊತ್ತಿಲ್ಲ, ಇನ್ನು ಮಾತುಗಳು ಹೆಚ್ಚಾಗುತ್ತಿವೆ. ಮೊದಲಂತೂ ಇರಲಿಲ್ಲ, ಯಾವುದೂ ಇರಲಿಲ್ಲ. ಅವು ಈಗ ಹೊರಬರುತ್ತಿವೆ, ಬರಲೇಬೇಕು. ನಿಮ್ಮ ಎದುರಿಸುವ ಶಕ್ತಿ, ಸಹನಾ ಶಕ್ತಿ, ಸಂಕೀರ್ಣ ಶಕ್ತಿ, ನಿರ್ಣಯ ಮಾಡುವಂತ ಶಕ್ತಿಯ ಪೇಪರ್ ಇದೆ. ಏನು 10 ವರ್ಷದ ಮೊದಲು ಪೇಪರ್ ಬರುವುದೇನು? BA ಕ್ಲಾಸ್ನ ಪೇಪರ್ MA ಕ್ಲಾಸ್ನಲ್ಲಿ ಬರುವುದೇನು? ಅದಕ್ಕಾಗಿ ಭಯಭೀತರಾಗಬೇಡಿ. ಏನಾಗುತ್ತದೆ ಎಂದು ಇದಾಗುತ್ತದೆ ಇದಾಗುತ್ತದೆ ಆಟವನ್ನು ನೋಡಿ ಪೇಪರ್ ಅಂತೂ ಪಾಸಾಗಿ ಪಾಸ್ ವಿತ್ ಆನರಾಗಿ ಅಂತ ಬಾಬಾ ತಿಳಿಸ್ತಿದ್ದಾರೆ ತಮ್ಮ.
ಅಣ್ಣ, ಮಧುಬನದಲ್ಲಿರುತ್ತೀರೆಂದರೆ ಏನಾದರೂ ಹತ್ತಿರದ ಸತ್ಕಾರವಾಗಬೇಕಲ್ಲವೇ? ಆದರೆ ಪಾಸ್ ಶಬ್ದ ನೆನಪಿಟ್ಕೊಳ್ಳಿ ಅಂತ ಬಾಬಾ ಹೇಳ್ತಾರೆ. ಮಧುಬನದಲ್ಲಿ ಹೊಸ ಹೊಸ ಮಾತುಗಳಾಗುತ್ತವೆಯಲ್ಲವೇ? ಡಕಾಯಿತರು ಬರುತ್ತಾರೆ, ಕೆಲವು ಹೊಸ ಹೊಸ ಮಾತುಗಳು ಇರುತ್ತವೆ. ಈಗ ತಂದೆಯು ಸಾಮಾನ್ಯವಾಗಿ ಏನು ತಿಳಿಸಿದರು? ಸ್ವಲ್ಪ ಗುಪ್ತ ಇಡುತ್ತಾರೆ, ಆದರೆ ಮಧುಬನದವರು ತಿಳಿದುಕೊಂಡಿದ್ದಾರೆ. ಮನೋರಂಜನೆ ಮಾಡಿ ತಬ್ಬಿಬ್ಬರಾಗಬೇಡಿ. ತಬ್ಬಿಬ್ಬರಾಗುವುದು ಅಥವಾ ಮನೋರಂಜನೆ ಎಂದು ತಿಳಿದು ಮೋಜಿನಲ್ಲಿ ಪಾಸ್ ಆಗುವುದು, ತಬ್ಬಿಬ್ಬರಾಗುವುದು ಒಳ್ಳೆಯದಾ ಅಥವಾ ಪಾಸ್ ಮಾಡಿ ಮೋಜಿನಲ್ಲಿರುವುದು ಒಳ್ಳೆಯದಾ? ಪಾಸ್ ಮಾಡಬೇಕಲ್ಲವೇ? ಪಾಸ್ ಆಗಬೇಕಲ್ಲವೇ? ಪಾಸ್ ಮಾಡಿ. ದೊಡ್ಡ ಮಾತೇನಿದೆ? ಯಾವುದೇ ದೊಡ್ಡ ಮಾತಿಲ್ಲ. ಮಾತನ್ನು ದೊಡ್ಡದನ್ನಾಗಿ ಮಾಡುವುದು ಮತ್ತು ಚಿಕ್ಕದನ್ನಾಗಿ ಮಾಡುವುದು ತಮ್ಮ ಬುದ್ಧಿಯ ಮೇಲಿದೆ. ಯಾರು ಮಾತನ್ನು ದೊಡ್ಡದನ್ನಾಗಿ ಮಾಡುತ್ತಾರೆ ಅವರಿಗಾಗಿ ಅಜ್ಞಾನ ಕಾಲದಲ್ಲೂ ಹೇಳುತ್ತಾರೆ, ಇವರು ಹಗ್ಗವನ್ನು ಹಾವು ಮಾಡಿದರು ಅಂತ. ಸಿಂಧಿ ಭಾಷೆಯಲ್ಲಿ ಹೇಳುತ್ತಾರೆ, ನೂರಿಕೋ ನಾಗ ಮಾಡುತ್ತಾರೆ ಅಂತ. ಇಂತಹ ಆಟವನ್ನು ಆಡಬೇಡಿ, ಈಗ ಈ ಆಟ ಸಮಾಪ್ತಿ ಮಾಡಿ ಅಂತ ಎಷ್ಟು ಚೆನ್ನಾಗಿ ಬಾಬಾ ನಮಗೆ ತಿಳಿಸ್ಕೊಡ್ತಾರೆ ಅಣ್ಣ.
ಬಾಪ್ ದಾದಾರವರು ಸಹಜ ಪುರುಷಾರ್ಥವನ್ನ ತಿಳಿಸ್ತಾರೆ. ಈಗ ಸಮಯವಂತೂ ಇದ್ದಕ್ಕಿದ್ದಂತೆ ಆಗುವುದು. 1 ಗಂಟೆ ಮೊದಲು ಸಹ ಬಾಪ್ದಾದ ಘೋಷಣೆ ಮಾಡುವುದಿಲ್ಲ, ಮಾಡುವುದಿಲ್ಲ, ಮಾಡುವುದಿಲ್ಲ. ನಂಬರ್ ಹೇಗೆ ಆಗುವುದು? ಇದ್ದಕ್ಕಿದ್ದಂತೆ ಆಗಲಿಲ್ಲವೆಂದರೆ ಪೇಪರ್ ಹೇಗೆ ಆಗುವುದು? ಪಾಸ್ ವಿತ್ ಆನರ್ನ ಸರ್ಟಿಫಿಕೇಟ್, ಫೈನಲ್ ಸರ್ಟಿಫಿಕೇಟ್ ಅಂತೂ ಇದ್ದಕ್ಕಿದ್ದಂತೆ ಆಗಬೇಕಾಗಿದೆ. ಅದಕ್ಕಾಗಿ ದಾದಿಯರ ಒಂದು ಸಂಕಲ್ಪ ಬಾಪ್ ದಾದಾರವರ ಹತ್ತಿರ ತಲುಪಿದೆ. ದಾದಿಯರು ಬಯಸ್ತಾರೆ ಈಗ ಬಾಪ್ ದಾದಾರವರ ಸಾಕ್ಷಾತ್ಕಾರದ ಚಾವಿ ತೆರೆಯಲಿ. ಇಶು ಅವರ ಸಂಕಲ್ಪವಾಗಿದೆ. ನೀವೆಲ್ಲರೂ ಬಯಸುತ್ತೀರಾ ಬಾಪ್ ದಾದಾರವರು ಚಾವಿಯನ್ನು ತೆರೆಯುವವರೇ ಅಥವಾ ನೀವು ನಿಮಿತ್ತರಾಗುವಿರಾ? ಒಳ್ಳೆಯದು. ಬಾಪ್ ದಾದಾರವರು ಚಾವಿಯನ್ನು ತೆರೆಯುವರು. ಸರಿ ಇದೆ, ಬಾಪ್ ದಾದಾರವರು ಆಜಿ ಮಾಡುತ್ತಾರೆ. ಮೊದಲು ಪೂರ್ಣ ಕೇಳಿರಿ. ಬಾಪ್ ದಾದಾರವರಿಗೆ ಚಾಬಿ ತೆಗೆಯುವುದರಲ್ಲಿ ಏನು ತಡವಿದೆ? ಆದರೆ ಯಾರ ಮೂಲಕ ಮಾಡಿಸುವರು? ಪ್ರತ್ಯಕ್ಷವನ್ನು ಯಾರು ಮಾಡಬೇಕು? ಮಕ್ಕಳಿಗೆ ಅಥವಾ ತಂದೆಗೆ? ತಂದೆಗೂ ತಂದೆಯ ಮೂಲಕ ಮಾಡಬೇಕು. ಏಕೆಂದರೆ ಒಂದು ವೇಳೆ ಜ್ಯೋತಿರ್ಬಿಂದುವಿನ ಸಾಕ್ಷಾತ್ಕಾರವಾದರೂ ಸಹ ಕೆಲವರು ಬಡಪಾಯಿ ಬಡಪಾಯಿಗಳಲ್ಲವೇ? ಇದು ಏನೆಂದು ತಿಳಿದುಕೊಳ್ಳುವುದಿಲ್ಲ. ಅಂತಿಮದಲ್ಲಿ ಶಕ್ತಿಯರು ಮತ್ತು ಪಾಂಡವ ಮಕ್ಕಳ ಮೂಲಕ ತಂದೆಯ ಪ್ರತ್ಯಕ್ಷವಾಗತ್ತೆ. ಬಾಪ್ ದಾದಾರವರು ಇದನ್ನೇ ಹೇಳುತ್ತಿದ್ದಾರೆ. ಯಾವಾಗ ಎಲ್ಲ ಮಕ್ಕಳಿಗೆ ಒಂದೇ ಸಂಕಲ್ಪವಿದೆ, ತಂದೆಯ ಸಮಾನವಾಗಲೇಬೇಕು. ಇದರಲ್ಲಿ ಎರಡು ವಿಚಾರಗಳಿಲ್ಲ ಅಲ್ವೇ? ಒಂದು ವಿಚಾರವಿದೆ ಅಲ್ವಾ? ಬ್ರಹ್ಮ ತಂದೆಯನ್ನ ಫಾಲೋ ಮಾಡಿ ಅಶರೀರಿ ಬಿಂದು ಸ್ವತಃವಾಗಿ ಆಗಿ ಬಿಡ್ತೀರಾ ಅಂತ ಬಾಬಾ ಹೇಳ್ತಿದ್ದಾರೆ ತಮ್ಮ.
ಅಣ್ಣ, ಬಾಬಾ ಹೇಳೋದೇನೆಂದ್ರೆ ಬಿಂದು ರೂಪದಲ್ಲಿ ಕರ್ಮ ಮಾಡುತ್ತಾ ಕೆಲವೊಮ್ಮೆ ವ್ಯಕ್ತ ಶರೀರದಲ್ಲಿ ಬಂದು ಹೋಗಬೇಕಾಗುತ್ತದೆ. ಆದರೆ ಬಾಪ್ದಾದರವರು ನೋಡಿದರು, ವಿಜ್ಞಾನದವರು ಒಂದು ಪ್ರಕಾಶದ ಆಧಾರದಿಂದ ರೋಬೋಟ್ ಯಂತ್ರಮಾನವನ್ನು ಕಂಡುಹಿಡಿದರು. ಕೇಳಿದ್ದೀರಲ್ಲವೇ? ನೋಡಿದ್ದೀರಲ್ಲವೇ? ಮಾತೆಯರು ಕೇಳಿದ್ದೀರಲ್ಲವೇ? ನಿಮಗೆ ಚಿತ್ರ ತೋರಿಸುತ್ತೇವೆ. ಅವರು ಲೈಟ್ನ ಆಧಾರದಿಂದ ರೋಬೋಟ್ ಮಾಡಿದರು ಮತ್ತು ಅದು ಎಲ್ಲ ಕೆಲಸವನ್ನು ಮಾಡುತ್ತದೆ ಮತ್ತು ತೀವ್ರ ಗತಿಯಿಂದ ಮಾಡುತ್ತದೆ ಲೈಟ್ನ ಆಧಾರದಿಂದ. ಮತ್ತು ವಿಜ್ಞಾನದ ಪ್ರತ್ಯಕ್ಷ ಪ್ರಮಾಣವಾಗಿದೆ. ಬಾಪ್ದಾದ ಹೇಳುತ್ತಾರೆ, ಶಾಂತಿಯ ಶಕ್ತಿಯಿಂದ, ಶಾಂತಿಯ ಲೈಟ್ನಿಂದ ನೀವು ಕರ್ಮ ಮಾಡಲು ಸಾಧ್ಯವಿಲ್ಲವೇ? ಮಾಡಲು ಸಾಧ್ಯವಿಲ್ಲವೇ ಹೇಳಿ? ಇಂಜಿನಿಯರ್ ಮತ್ತು ವಿಜ್ಞಾನದವರು ಕುಳಿತಿದ್ದೀರಲ್ಲವೇ? ನೀವು ಸಹ ಒಂದು ಆತ್ಮಿಕ ರೋಬೋಟ್ನ ಸ್ಥಿತಿ ತಯಾರಿ ಮಾಡಿ. ಯಾವುದಕ್ಕೆ ಹೇಳಲಾಗುತ್ತದೆ ಆತ್ಮಿಕ ಕರ್ಮಯೋಗಿ, ಫರಿಷ್ಠ ಕರ್ಮಯೋಗಿ ಅಂತ. ಮೊದಲು ನೀವು ತಯಾರಾಗಿ ಬಿಡಿ. ಇಂಜಿನಿಯರ್ ಅವರು ಇದ್ದೀರಿ, ವಿಜ್ಞಾನದವರು ಇದ್ದೀರಿ ಅಂದಾಗ ಮೊದಲು ನೀವು ಅನುಭವ ಮಾಡಬೇಕು. ಮಾಡುತ್ತೀರಾ? ಮಾಡಬಹುದೇ ಅಂತ ಬಾಬಾ ಕೇಳ್ತಾರೆ.
ವರದಾನದಲ್ಲಿ ಶುಭಚಿಂತಕ ಸ್ಥಿತಿಯ ಮುಖಾಂತರ ಸರ್ವರಿಂದ ಸಹಯೋಗ ಪ್ರಾಪ್ತಿ ಮಾಡಿಕೊಳ್ಳುವಂತಹ ಸರ್ವರ ಸ್ನೇಹಿ ಭವ. ಶುಭಚಿಂತಕ ಆತ್ಮರ ಬಗ್ಗೆ ಪ್ರತಿಯೊಬ್ಬರಿಗೂ ಮನಪೂರ್ವಕವಾದ ಸ್ನೇಹ ಉತ್ಪನ್ನವಾಗತ್ತೆ ಮತ್ತು ಆ ಸ್ನೇಹವೇ ಸಹಯೋಗಿಯನ್ನಾಗಿ ಮಾಡುತ್ತೆ. ಎಲ್ಲಿ ಸ್ನೇಹವಿರುತ್ತೆ ಅಲ್ಲಿ ಸಮಯ, ಸಂಪತ್ತು, ಸಹಯೋಗ ಸದಾ ಬಲಿಯಾರಿಯಾಗಲು ತಯಾರಾಗಿರುತ್ತೆ. ಅಂದರೆ ಶುಭಚಿಂತಕರು ಸ್ನೇಹಿಗಳನ್ನಾಗಿ ಮಾಡಿಕೊಳ್ಳುತ್ತಾರೆ ಮತ್ತು ಸ್ನೇಹ ಎಲ್ಲ ಪ್ರಕಾರದ ಸಹಯೋಗದಲ್ಲಿ ಬಲಿಹಾರಿಗಳನ್ನಾಗಿ ಮಾಡುತ್ತೆ. ಆ ಕಾರಣ ಸದಾ ಶುಭ ಚಿಂತನೆಯಿಂದ ಸಂಪನ್ನರಾಗಿ ಮತ್ತು ಶುಭಚಿಂತಕರಾಗಿ ಸರ್ವರನ್ನು ಸ್ನೇಹಿ ಸಹಯೋಗಿಗಳನ್ನಾಗಿ ಮಾಡಿ. ಸ್ಲೋಗನ್ನಲ್ಲಿ ಈ ಸಮಯದಲ್ಲಿ ದಾತರಾದಾಗ ತಮ್ಮ ರಾಜ್ಯದಲ್ಲಿ ಜನ್ಮ ಜನ್ಮಾಂತರ ಎಲ್ಲ ಆತ್ಮರು ಸಂಪನ್ನರಾಗಿರ್ತಾರಂತೆ ತಮ್ಮ. ನಾನು ಅಂದ್ಕೊಳ್ತೀನಿ ಈ ಅಣ್ಣ ತಮ್ಮರ ವಾರ್ತಾಲಾಪ ನಿಮ್ಮೆಲ್ಲರಿಗೆ ಇಷ್ಟ ಆಗ್ತಾ ಇದೆ. ಇಷ್ಟ ಆಯ್ತು ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನ ಖಂಡಿತ ಮರಿಬೇಡಿ. ಓಂ ಶಾಂತಿ.